ಡಿಯರ್ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ root three plus root two ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಂದರೆ ಇರ್ರ್ಯಾಷನಲ್ ನಂಬರ್ ಅಂತ ಹೇಳಿ ಪ್ರೂವ್ ಮಾಡಬೇಕು. ಇದನ್ನು ಸಾಲ್ವ್ ಮಾಡೋಣ. Root three plus root two ನಾವು ಫಸ್ಟು ಅಸ್ಯೂಮ್ ಮಾಡೋಣ, ಅಂದರೆ ಊಹೆ ಮಾಡೋಣ, ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ. ಓಕೆ, ಇದೊಂದು ರ್ಯಾಷನಲ್ ನಂಬರ್, ಭಾಗಲಬ್ಧ ಸಂಖ್ಯೆ ಆಗಿರಲಿ, ಅಂದರೆ ನಾವು ಊಹೆ ಮಾಡೋದು ಇದು ಒಂದು ರ್ಯಾಷನಲ್ ನಂಬರ್ ಆಗಿರಲಿ ಅಂತ ಹೇಳಿ. ಓಕೆ, ಯಾವಾಗಲೂ ಭಾಗಲಬ್ಧ ಸಂಖ್ಯೆ ಆದರೆ ಯಾವ ರೂಪದಲ್ಲಿರ್ತದೆ? Three plus root two P ಮತ್ತು ಕ್ಯೂ, ಪಿ ಕ್ಯೂ ರೂಪದಲ್ಲಿ ಇರ್ತದೆ. ಪಿ ಕ್ಯೂ ರೂಪದಲ್ಲಿ ಅಂದರೆ P equals to Q is ಝಡ್ಗೆ ಸೇರಿದೆ ಅಂತ. ಅಂದರೆ ಕ್ಯೂ ಯಾವತ್ತು ಝೀರೋಗೆ, ಇಂಟೀಜರ್ ಬರೆಯೋದು ಇದು, ಕ್ಯೂಗೆ ಸಮನಾಗಿರುವುದಿಲ್ಲ, ಆ ಝೀರೋಗೆ ಸಮನಾಗಿರುವುದಿಲ್ಲ ಕ್ಯೂ ಅಂತ ಹೇಳಿ. ಈಗ ರೂಟ್ ತ್ರೀ ನಾವು ಇದನ್ನು ಪಿ ಕ್ಯೂ ರೂಪದಲ್ಲಿ ಬರೆದಾಗ ಪಿ ಬೈ ಕ್ಯೂ, ನಾನು ಈ ಟೂನ ಈ ಕಡೆ ತೊಗೊಂಡು ಹೋಗ್ತೀನಿ, ಸೊ ಮೈನಸ್ ರೂಟ್ ಟು. ನಾವೀಗ ಇದೆರಡನ್ನು ವರ್ಗಗೊಳಿಸೋಣ, ಅಂದರೆ ಎರಡು ಸೈಡು ಸ್ಕ್ವೇರ್ ಸ್ಕ್ವೇರ್ ಮಾಡೋಣ. ಎರಡೂ ಕಡೆ ಅಥವಾ ಎರಡೂ ಬದಿ ವರ್ಗಗೊಳಿಸಿದಾಗ, ಅಂದರೆ ಸ್ಕ್ವೇರ್ ಮಾಡಿದಾಗ ಇಲ್ಲೇನಾಗುತ್ತೆ? Root three whole square P by Q minus root two whole square, ಅಂದರೆ ಪೂರ್ಣ ವರ್ಗ. ಈಗ ಇದು ನೋಡಿ, ಇದು ರೂಟ್ ತ್ರೀ ರೂಟ್ ತ್ರೀನೇ ಇರ್ತ, ರೂಟ್ ತ್ರೀ ಸ್ಕ್ವೇರ್ ಅಂದಾಗ ರೂಟ್ ಹೋಗುತ್ತೆ, ತ್ರೀ ಉಳೀತು. ಈಗ ಇದು ನಿಮಗೆ ಯಾವ ಫಾರ್ಮುಲಾದಲ್ಲಿದೆ? ಎ ಮೈನಸ್ ಬಿ ಸ್ಕ್ವೇರ್, ಅಂದರೆ A square plus sorry A square minus two A B plus B square. ಈಗ ನಾವು ಅದನ್ನು ಬಿಡಿಸಿ ಬರೆದಾಗ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್, ಅಂದರೆ ಪಿ ಮತ್ತು ಕ್ಯೂ ಹೋಲ್ ಸ್ಕ್ವೇರ್ ಅಂತ ಬರೆದ್ರೆ okay, plus root two B square, root two square two A B, A B ಅಂದರೆ ಪಿ ಬೈ ಕ್ಯೂ ಮತ್ತು ಬಿ ಅಂದರೆ ರೂಟ್ ಟು. ಈಗ ತ್ರೀ ತ್ರೀ ಉಳೀತು. ಇದನ್ನು ಸ್ವಲ್ಪ ಸುಲಭಗೊಳಿಸ್ಕೊಳ್ಳೋಣ. P square minus Q square, ಇದು ರೂಟ್ ಟು ಅಂತ ಹೋಯಿತು ಅಂದರೆ ಟೂ ಉಳೀತು, minus two P root two divided by Q. ಈಗ ಈ ಈ ಬದಿನ, ಅಂದರೆ ಈ ಕಡೆದು ನಾವು ಈ ಕಡೆ ತಂದಾಗ, ಯಾಕಂದರೆ ಮೈನಸ್ ಹೋಗಬೇಕು ಅನ್ನೋಸ್ಕರ ನಾವು ಈ ಕಡೆ ತೊಗೊಳ್ಳೋಣ ಅದನ್ನು.
Two P root of two divide by Q equals to P square minus divide by Q square plus two. ಈ ಕಡೆ ತ್ರೀನ ಆ ಕಡೆ ತೊಗೊಂಡೋದ್ವಿ, ಮೈನಸ್ ತ್ರೀ ಆಯಿತು. ಈಗ two P root of two divided by Q equals to P square divided by Q square. ಇದೆರಡು ಹೋದಾಗ ಮೈನಸ್ ಒನ್ನು, ಮೈನಸ್ ತ್ರೀಯಲ್ಲಿ ಟು ಹೋಯಿತು, ಮೈನಸ್ ಒನ್. ಅರ್ಥ ಆಗ್ತಿದೆಯಲ್ಲ? ಓಕೆ, ಈಗ ಇನ್ನೂ ಸುಲಭಗೊಳಿಸ್ಕೊಳ್ಳೋಣ. Two P root two Q divided by, ಇಲ್ಲಿ ಇದನ್ನು ಕ್ಯೂ ಸ್ಕ್ವೇರ್ನ ಛೇದ ಅಥವಾ ಡಿನಾಮಿನೇಟರ್ ಆಗಿ ಇಟ್ಕೊಂಡಾಗ ಪಿ ಸ್ಕ್ವೇರ್ ಉಳಿಯುತ್ತೆ, ಇಲ್ಲಿ ಕ್ಯೂ ಸ್ಕ್ವೇರ್ ಆಗುತ್ತೆ, ಒಂದು ಜಾಗದಲ್ಲಿ ಕ್ಯೂ ಸ್ಕ್ವೇರ್ ಆಗ್ತದೆ. So two P root of two, ಈಗ ನೋಡಿ Q Q square Q square ಇದೆ, ಸೊ ಒಂದು ಕ್ಯೂ ಮಾತ್ರ ಉಳಿಯುತ್ತೆ. ಹಾಗಾಗಿ ಇಲ್ಲಿ ಏನಾಯಿತು, P square minus Q square divided by Q ಉಳಿಸ್ಕೊಳ್ಳೋಣ. Okay, ಈಗ ರೂ ಈಗ ಈ ಪಿನ ಈ ಕಡೆ ತೊಗೊಂಡೋಗೋಣ. ಅಂದರೆ root of two equals to P square minus Q square divided by two P, ಇಲ್ಲಿದ್ದು ಕ್ಯೂ. ಓಕೆ, ಈಗ ನೋಡಿ ಈ ಭಾಗ ತಗೊಂಡಾಗ P square minus Q square divide by two P Q ಅಂತಂದರೆ ಇದೇನಿದೆ, ಎ ಮೈನಸ್ ಬಿ ಅಂದರೆ ಪಿ ಕ್ಯೂ ರೂಪದಲ್ಲಿದೆ. ಅವಾಗ ಆಗ ಅದು ಪಿ ಕ್ಯೂ ರೂಪದಲ್ಲಿದ್ದಾಗ ಅದೇನಾಗುತ್ತೆ, ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ, ರ್ಯಾಷನಲ್ ನಂಬರ್ ಆಗುತ್ತೆ. ಪಿ ಕ್ಯೂ ರೂಪದಲ್ಲಿರುವುದೆಲ್ಲ ಭಾಗಲಬ್ಧ ಸಂಖ್ಯೆಗಳು. ಆದರೆ ಅಂದರೆ ಅಂದರೆ ಅದರರ್ಥ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಆಗ್ತದೆ ಅಲ್ವಾ, ಅಂದರೆ ರ್ಯಾಷನಲ್ ನಂಬರ್ ಅಂತ. ಆದರೆ ನಮಗೆ ಗೊತ್ತು ರೂಟ್ ಟು ಯಾವತ್ತು ಅಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ ಆಗೋದಕ್ಕೆ ಸಾಧ್ಯ ಇಲ್ಲ, ಅಂದರೆ ಇರ್ರ್ಯಾಷನಲ್ ನಂಬರ್ ಇದು ರೂಟ್ ಟು. ಆದ್ದರಿಂದ ನಮ್ಮ ಊಹೆ, ನಾವೇನು ಊಹೆ ಮಾಡಿದ್ವಲ್ಲ ಇದು ಭಾಗಲಬ್ಧ ಸಂಖ್ಯೆ ಅಥವಾ ರ್ಯಾಷನಲ್ ನಂಬರ್ ಅಂತ ಹೇಳಿ, ಅದು ನಮ್ಮ ಊಹೆ ತಪ್ಪು. Root three plus root two ಒಂದು ಅಭಾಗಲಬ್ಧ ಸಂಖ್ಯೆ ಅಥವಾ ಇರ್ರ್ಯಾಷನಲ್ ನಂಬರ್, ಇರ್ರ್ಯಾಷನಲ್ ನಂಬರ್. ಈ ಥರ ಪ್ರೂವ್ ಮಾಡಬೇಕು ನೀವು.